ಹಿಂದೂಗಳಿಗೆ ಜನಸಂಖ್ಯೆ ಹೆಚ್ಚಿಸ್ಕೊಳ್ಳಿ ಅಂತಾರೆ, ಮುಸ್ಲಿಮರಿಗೂ ಹೇಳ್ತಾರೆ ನೋಡಿ ನೀವು ಜನಸಂಖ್ಯೆ ಹೆಚ್ಚಿಸ್ಕೊಳ್ಳಿ ಅವಾಗ ನಿಮ್ಗೆ ಎಲ್ಲ ಸಿಗುತ್ತೆ. ಅಲ್ಲಿ ಸಂಖ್ಯೆ ಪ್ರಶ್ನೆ ಅಲ್ಲ, ನಾವು ಪ್ರಾಣಿಗಳಲ್ಲ, ಮನುಷ್ಯತ್ವ ಮುಖ್ಯ, ನಾವು ಮನುಷ್ಯರು.
ಹ್ಮ್.
ಒಬ್ಬ ವ್ಯಕ್ತಿ ವಿದ್ಯಾವಂತ, ಬುದ್ಧಿವಂತ, ವೀರ, ಜಾಗೃತ 100 ಮೂರ್ಖರಿಗಿಂತ ಶ್ರೇಷ್ಠ ಅವನು. ನಮಗೆ 100 ಮೂರ್ಖರು ಬೇಕಿಲ್ಲ. ನೀವು ಜೈನರನ್ನ ನೋಡಿ, ಸಿಖ್ರನ್ನ ನೋಡಿ, ಅವ್ರ ಸಂಖ್ಯೆ ಎಣಿಸ್ತಿದಾರ? ಜೈನರು ಎಷ್ಟೊಂದು ಕಮ್ಮಿ ಇದಾರೆ, ಸಿಖ್ರು ಎಷ್ಟೊಂದು ಕಮ್ಮಿ ಇದಾರೆ. ಮತ್ತೆ ಅವರ ಪಾಪ್ಯುಲೇಷನ್ ಗ್ರೋತ್ ರೇಟ್ ಇದೆಯಲ್ಲ, ಅದು ಮುಸ್ಲಿಂ ಮತ್ತೆ ಹಿಂದೂಗಳಿಗಿಂತ ಕಡಿಮೆ ಇದೆ. ಅವ್ರಿಗೇನು ತೊಂದರೆ ಆಗ್ತಿಲ್ಲ, ಅವ್ರೇನು ಹೇಳ್ತಿಲ್ಲ ಜನಸಂಖ್ಯೆ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಅಂತ. ಏನಿದು? ನೆಮ್ಮದಿಯಿಂದ ಬದುಕ್ಬೇಕು. ತುಂಬಾ ಕುರಿಗಳ ತರ ಜೀವನ ಮಾಡೋದ್ರಲ್ಲಿ ಏನಿದೆ ನಿಮ್ಗೆ? ನಾವು ಗುಲಾಮರಾಗಿದ್ದಾಗ ಅವಾಗ್ಲೂ ನಮ್ಮ ಜನಸಂಖ್ಯೆ ನಮ್ಮನ್ನು ಆಳಿದವರಿಗಿಂತ 100 ಪಟ್ಟು ಹೆಚ್ಚಿತ್ತು. ಆದ್ರೂ ನಮ್ಮನ್ನು ಆಳಿದ್ರು. ಜನಸಂಖ್ಯೆಯಿಂದ ನಮಗೆ ರಕ್ಷಣೆ ಸಿಕ್ತಾ? ಅವ್ರ ಬಳಿ ತಂತ್ರಜ್ಞಾನ ಇತ್ತು, ವಿಜ್ಞಾನ ಇತ್ತು, ಅವ್ರ ಹತ್ರ ಧೈರ್ಯ ಇತ್ತು, ಸಂಶೋಧನೆ ಇತ್ತು. ಇವುಗಳೆಲ್ಲ ಸೇರಿ ಒಂದು ಜನಾಂಗನ ಬಲಿಷ್ಠ ಮಾಡುತ್ತೆ. ಅದನ್ನ ನಾವು ಮಾತಾಡ್ತಿಲ್ಲ. ನಾವು ಬರೀ ಹೇಳ್ತಿದ್ವಿ ಜನಸಂಖ್ಯೆ ಹೆಚ್ಚಿ ಹೆಚ್ಚಿ. ಇವಾಗ ಏನು ಅಂತಂದ್ರೆ ಮನುಷ್ಯ ಹೇಗಿದ್ದಾನೆ, the quality of the human being, ನಾವು ಅದನ್ನ ಸುಧಾರಿಸ್ಕೋಬೇಕು. ನಾವು ಕ್ವಾಲಿಟಿ ಬಿಟ್ಟು ಕ್ವಾಂಟಿಟಿನ ನೋಡ್ತಾ ಇದೀವಿ.